ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
220, Bidar ಘಟಕ 2 ತಾರೆ.
KSRTC ನೌಕರರ ಪತ್ತಿನ ಸಹಕಾರ ಸಂಘದ ಸಭೆ ಮತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಬೀದರ್ ನಗರದ ಕಚೇರಿಯ ಆವರಣದಲ್ಲಿ ನಡೆಯಿತು.
ವಿಕಾಸ್ ತಂದೆ ಸಂತೋಷ್ ಕುಮಾರ್.
ನೋಡಿ, ತೆಗೀರಿ ಮೊಬೈಲ್.
ಪಿಯುಸಿಯಲ್ಲಿ 92% ಅಂಕ ಗಳಿಸಿರ್ತಾರೆ. ಕುಮಾರ್ ಅಭಿಷೇಕ್ ತಂದೆ ರವೀಂದ್ರ, ಚಾಲಕ, ಬಿಲ್ಲೆ ಸಂಖ್ಯೆ 685, ಬಾರ್ಕಿ ಘಟಕ, ಪಿಯುಸಿಯಲ್ಲಿ 91% ಅಂಕ. ಯೋಗೇಶ್ ತಂದೆ ಭಗವಾನ್. ಇವರು ಪಿಯುಸಿಯಲ್ಲಿ 89.83% ಅಂಕ ಗಳಿಸಿರ್ತಾರೆ. ಅಂಕಗಳನ್ನು ಗಳಿಸಿರ್ತಾರೆ. ಪ್ರಿಯಾಂಕಾ ತಂದೆ ರಾಜಶೇಖರ್. ಬಿಲ್ಲೆ ಸಂಖ್ಯೆ 1251, ಹುಮನಾಬಾದ್ ಘಟಕ, ಪಿಯುಸಿಯಲ್ಲಿ 89 83% ಅಂಕ ಗಳಿಸಿರುತ್ತಾರೆ. ಕುಮಾರ್ ಆದಿತ್ಯ ತಂದೆ ವಿಠಲ್. ಕುಮಾರಿ ವೈಷ್ಣವಿ ತಂದೆ ರಮೇಶ್, ಚಾಲಕ ನಿರ್ವಾಹಕ. ಕುಮಾರ್ ಸಂಗಮೇಶ್ ತಂದೆ ಸಿದ್ದರಾಮ್, ಚಾಲಕ ನಿರ್ವಾಹಕ. ಚಾಲಕ, ಬಿಲ್ಲೆ ಸಂಖ್ಯೆ 1631, ಬಸವ ಕಲ್ಯಾಣ ಘಟಕ. ಸಂಖ್ಯೆ 2284, ಹುಮನಾಬಾದ ಘಟಕ, ಪಿಯುಸಿಯಲ್ಲಿ 84.83%, 84.33 ಅಂಕ ಗಳಿಸಿರುತ್ತಾರೆ. ಅಂಬಿಕಾ ತಂದೆ ವಿಜಯಕುಮಾರ್. ವರ್ಷರಾಣಿ ತಂದೆ ಬಂಡೆಪ್ಪ, ಚಾಲಕ ನಿರ್ವಾಹಕ, ಬಿಲ್ಲ 523, ಬೀದರ್ ಘಟಕ 1, ಪಿಯುಸಿಯಲ್ಲಿ 83.66% ಅಂಕ ಗಳಿಸಿರುತ್ತಾರೆ. ಕುಮಾರಿ ಯಶೋಧ ತಂದೆ ಅಶೋಕ್, ಚಾಲಕ, ಬಿಲ್ಲೆ ಸಂಖ್ಯೆ 2398, 83% ಅಂಕ ಗಳಿಸಿರುತ್ತಾರೆ. ಪಿಯುಸಿಯಲ್ಲಿ 81.83 ಅಂಕ ಗಳಿಸಿರುತ್ತಾರೆ. ಪಿಯುಸಿಯಲ್ಲಿ 81.33% ಅಂಕ ಗಳಿಸಿರುತ್ತಾರೆ. ಸಾಯಿರೆಡ್ಡಿ ತಂದೆ ಶಿವಾರೆಡ್ಡಿ, ಕುಶಲಕರ್ಮಿ, ಬಿಲ್ಲೆ ಸಂಖ್ಯೆ 81.37% ಅಂಕ ಗಳಿಸ್ತಾರೆ. ಬಸವ ಕಲ್ಯಾಣ ಘಟಕ. ಇವರು ಬಿಇಯಲ್ಲಿ, ಬಿ ಇಂಜಿನಿಯರ್ ಅಲ್ಲಿ ಬಸವ ಕಲ್ಯಾಣ ಘಟಕ 83% ಅಂಕ ಗಳಿಸಿರ್ತಾರೆ. 2 ಬಿ ಇಂಜಿನಿಯರಿಂಗ್ ನಲ್ಲಿ 73.0% ಅಂಕಗಳನ್ನು ಗಳಿಸಿ. ಕುಮಾರಿ ಸೃಷ್ಟಿ, ತಂದೆ ಸಂಜೀವ್, ಪಿಯುಸಿಯಲ್ಲಿ 93.16. ಬಾಳು ಸುಖಮಯ ಮರವಾಗಿ ಹಾರೈಸ್ತೇವೆ. ಮುಂದೆ ಬರುವಂತಹ ಸಮಯಗಳಲ್ಲಿ ಇನ್ನೂ ಹೆಚ್ಚಿನ ಒಂದು ಅಂಕಗಳನ್ನು ಪಡೆದು ನಮ್ಮ ಸಂಸ್ಥೆಗೆ ನೀವು ಕೀರ್ತಿ ತರಬೇಕು, ಸಂಸ್ಥೆಯ ತಂದೆ ತಾಯಿಗಳಿಗೆ ಕೀರ್ತಿ ತರಬೇಕನ್ನಂತ ಅಭಿನಂದನೆಯೊಂದಿಗೆ ಈ ಸನ್ಮಾನ ಕಾರ್ಯಕ್ರಮವನ್ನು ನಾವು ಮುಗಿಸುವುದಾಗಿರ್ತೇವೆ.
ಮತ್ತು ಬೇಕಾದರೆ ಬೇರೆ ಯಾವುದೇ ಅಂತಂದ್ರೆ ನಾವು ಠೇವಣಿಯನ್ನು ಕೂಡ ಎಷ್ಟು 8% ಅಂತೇಳಿ 9, 8, 7 ಈ ರೀತಿ ನಡೆದಿತ್ತು. ನಾವು 8% ಆ ಒಂದು ಇದ್ರ ಮ್ಯಾಗ ನೋಡ್ಕೊಂಡ್ಬಿಟ್ಟು ಮಾಡಿದ್ದೀವಿ ಅಂತೇಳಿ ತಮ್ಗೆ ಹೇಳಕ್ ಬಯಸ್ತೇನೆ.
ನಿರ್ದೇಶಕರ ಮಂಡಳಿಯ ಸಭೆಯಲ್ಲಿ ನೀವು ನಾವು ಕಳೆದ ತಿಂಗಳು ವಿಭಾಗೀಯ ಕಾರ್ಯಾಗಾರ ಎಲ್ಲರೂ ಸೇರಿ ಎಲ್ಲ ಸದಸ್ಯರು ಕೇಳಿ ಸಹಿ ಮಾಡಿ ಕೂಡ ಕೊಟ್ಟಿವಿ. ಆದರೆ ಇಲ್ಲಿವರೆಗೂ ಅದಕ್ಕೆ ಉತ್ತರ ಕೊಟ್ಟಿಲ್ಲ. ಇದಕ್ಕೆ ಕಾರಣ ಏನು, ತೊಂದರೆ ಏನು?
ವಿಭಾಗೀಯ ಕಾರ್ಯಾಗಾರಕ್ಕೆ ಒಂದು ಪ್ರತ್ಯೇಕವಾಗಿ ಒಂದು ನಿರ್ದೇಶಕ ಸ್ಥಾನ ಬೇಕಂತೇಳಿ ಹೇಳಿದರು. ಈ ಕೂಡ ನಾವು ಸುಮಾರು ವರ್ಷಗಳ ವಾರ್ಷಿಕ ಸಭೆಯಲ್ಲಿ ಕೂಡ ತಮ್ಮ ಅಹವಾಲು ಪ್ರತಿ ಸಲ ಇದ್ದೇ ಇರ್ತದೆ ಇದು. ಈ ಕುರಿತು ನಾವು ನಮ್ಮ ಆಡಳಿತ ಮಂಡಳಿಯ ಸಭೆಯಲ್ಲಿ ಹಲವು ಸುದೀರ್ಘವಾಗಿ ನಾವು ಚರ್ಚೆ ಮಾಡಿದೆವು. ಚರ್ಚೆ ಮಾಡಿದಾಗ ಎಲ್ಲ ನಿರ್ದೇಶಕರ ಅಭಿಪ್ರಾಯ ಯಾವ ರೀತಿ ಅಂದರೆ, ಈಗ ನಾವು ವಿಭಾಗೀಯ ಕಾರ್ಯಾಗಾರದಲ್ಲಿ ಒಂದು ಸದಸ್ಯರ ಸಂಖ್ಯೆ ಸುಮಾರು ಒಂದು 50-58 ಜನ ಇರ್ಬೋದು. ಅದಾದ ನಂತರ ನಾವು ವಿಭಾಗೀಯ ಕಚೇರಿ ಪ್ರತ್ಯೇಕ ಕೊಟ್ಟ ಎಲ್ಲ ಹಿರಿಯ ನಿರ್ದೇಶಕರು ಎಲ್ಲ ಜೊತೆಗೂಡಿ ಚರ್ಚೆ ಮಾಡಿದ ನಂತರ ನಾವು ಡಿಸ್ಕಸ್ ಮಾಡಿದಾಗ ಪ್ರತ್ಯೇಕವಾಗಿ 58 ಜನಕ್ಕೆ ಒಂದು ನಿರ್ದೇಶಕ ಸ್ಥಾನ ಕೊಟ್ಟರೆ ಉಳಿದ ಹಲವು ಡಿಪೋಗಳಲ್ಲಿ ಈಗಾಗಲೇ ಹುಮನಾಬಾದ್ ಬಸವ ಕಲ್ಯಾಣದಲ್ಲಿ 300-350 ಜನ ಸದಸ್ಯರಿದ್ದಾರೆ. ಅದಕ್ಕೋಸ್ಕರ ನಾವು 300 ಜನ ಇದ್ರೆ ಈಗ ಒಂದು 58 ಜನಕ್ಕೆ ಒಂದು ನಿರ್ದೇಶಕ ಸ್ಥಾನ ಕೊಟ್ರೆ 300-350 ಜನ ಇರ್ತಕ್ಕಂಥ ಒಂದು ಘಟಕಗಳಿಗೆ ಆ ಯೂನಿಟಲ್ಲಿ 2 ಜನ 3 ಜನ ನಿರ್ದೇಶಕ ಸ್ಥಾನ ಕೊಡು ಅಂತೇಳಿ ಸಂಭವ ಬರ್ತದೆ ಸರ್. ಈ ಸಂದರ್ಭದಲ್ಲಿ ನಾವು ಎಲ್ಲರೂ ಏನಪ್ಪ ಹಳೆಯ ಸಿಸ್ಟಮ್ ಏನು ನಡ್ಕೊಂಡು ಬಂದದ ಅದೇ ರೀತಿ ನಡ್ಕೊಂಡು ಹೋಗ್ಬೇಕು. ಕೇಂದ್ರ ಸ್ಥಾನ ಇರುವುದರಿಂದ ಕೇಂದ್ರ ಸ್ಥಾನದಲ್ಲಿ 4 ಯೂನಿಟ್ ಇದಾವೆ. ವಿಭಾಗ ಕಚೇರಿ, ವಿಭಾಗ ಕಾರ್ಯಾಗಾರ, ಘಟಕ 1, ಘಟಕ 2. ಇವೆಲ್ಲ ಕೇಂದ್ರ ಸ್ಥಾನದಲ್ಲಿ ಇರ್ತಕ್ಕಂಥ ಇರೋದ್ರಿಂದ 2 ಸ್ಥಾನ ಇರಲಿ ಅಂತೇಳಿ ನಮ್ಮ ಎಲ್ಲ ಆಡಳಿತ ಮಂಡಳಿಯ ನಿರ್ಣಯ ತಗೊಂಡು ಅದಕ್ಕೋಸ್ಕರ ನಾವು ಆ ಒಂದು ವಿಷಯವಾಗಿ ನಾವು ಚರ್ಚೆ ಮಾಡಿ ಈ ಯಾವ ರೀತಿ ಮುಂದೆ ಹೋಗೋ ಹಿಂದುಳಿದ ಮುಂದೆ ಬರ್ತದೆ ಆ ಹಿಂದಿನಿಂದ ಅದೇ ಇರಲಿ ಅಂತೇಳಿ ನಾವು ಆಡಳಿತ ಮಂಡಳಿ ಎಲ್ಲ ನಿರ್ದೇಶಕ ಅಭಿಪ್ರಾಯ ಒಳಪಟ್ಟಿರ್ತೇವೆ.
ಈಗ 2000 ಮೆಂಬರ್ಶಿಪ್ ಇದೆ, ನೀವು ನಿರ್ದೇಶಕರ ಸ್ಥಾನ ಹೆಚ್ಚಿಗೆ ಮಾಡಿಕೊಡ್ತೀವಿ.
ಈಗಾಗಲೇ ನಾವು ಕಳೆದ 95ರಿಂದ 2024ರವರೆಗೆ ಏನು ವಾರ್ಷಿಕ ಸಭೆಯಲ್ಲಿ ಹಲವು ವಿಷಯಗಳು ಚರ್ಚೆ ಬರ್ತಾವ, ಅವೆಲ್ಲವನ್ನು ಕೂಡ ನಾವು ಈಗಾಗಲೇ ಇವು ತಾವು ಹೇಳ್ತಿದ್ರಿ ಕಲಬುರಗಿಯಲ್ಲಿ 17 ಅದಾವ ಅಥವಾ ಬೇರೆ ವಿಭಾಗದಲ್ಲಿ ಹೆಚ್ಚಿಗೆ ಸ್ಥಾನಗಳು ಯಾಕೆ ಹೆಚ್ಚಿಗೆ ಮಾಡ್ತಾ ಇಲ್ಲ ಅಂತೇಳಿ ತಾವು ಕೇಳ್ತೀರಿ. ನಾವು ಈಗಾಗಲೇ ಈ ಒಂದು ವಿಭಾಗದಲ್ಲಿ ಪತ್ತಿನ ಸಹಕಾರ ಸಂಘ ಬಹಳ ಯಶಸ್ವಿಯಾಗಿ ಲಾಭದಾಯಕವಾಗಿ ನಡೀತಾ ಇದೆ. ಇವತ್ತು ನಾವು ಹೆಚ್ಚಿನ ನಿರ್ದೇಶಕ ಸ್ಥಾನ ಮಾಡಿದ್ರೆ ನಾವು ಒಂದು ಸಂಘದಲ್ಲಿ ಏನಪ್ಪಾ ಅಂದ್ರೆ ಹೆಚ್ಚಿನ ನಿರ್ದೇಶಕರಾದಂಥ ಒಂದು ಸಂಘದ ಒಂದು ಇದ್ರ ಕೂಡ ನೆಸೆಸರಿಯಾಗಿ ಹೆಚ್ಚಿಗೆ ಆದಾಗ ಅವೆಲ್ಲ ಒಂದು ಕರೆಸ್ಪಾಂಡೆನ್ಸ್ ಕೂಡ ಸ್ವಲ್ಪ ಹೆಚ್ಚಿಗೆ ಆಗ್ತದ. ಆ ಒಂದು ಉದ್ದೇಶದಿಂದ ಕಡಿಮೆ ನಿರ್ದೇಶಕರಲ್ಲಿ ಅಚ್ಚುಕಟ್ಟಾಗಿ ಅದರಲ್ಲಿ ನಡೆಸ್ಕೊಂಡು ಹೋಗ್ಬೇಕಂತ ಹೇಳಿ ನಾವೆಲ್ಲ ಆಡಳಿತ ಮಂಡಳಿ ಸಂಘದ ಮೇಲೆ ಹೊರೆ ಬೀಳಬಾರ್ದು ಎಂಬ ಉದ್ದೇಶದಿಂದ ಸಂಘದ ಹಿತದೃಷ್ಟಿಯಿಂದ ಅವು 12 ಏನಪ್ಪ ಮುಂದುವರ್ಸ್ಕೊಂಡು ಬಂದಿದ್ದೀವಿ.
ಈ ಒಂದು ಮಹಾಸಭೆನ ಎಲ್ಲ ಡೈರೆಕ್ಟರ್ ಸಮ್ಮುಖದಲ್ಲಿ ನಡಿಬೇಕಂತ ನಮ್ದು ಒಂದು ಮನವಿ ಇದೆ. ಇಲ್ಲಿ ಒಂದು 5 ಜನ ಕಾಣಿಸ್ತಾ ಇದ್ದಾರೆ, ಇನ್ನು ಎಲ್ಲರೂ ಕರೆದಾಗ ಮಾತ್ರ ಮುಂದುವರ್ಸ್ರಿ ಎಲ್ಲರೂ. ಯಾಕಂದ್ರೆ ನನಗೆ ಗೊತ್ತಿಲ್ಲ ಅವರು ನಿನಗೆ ಗೊತ್ತಿಲ್ಲ ಅಂತ ಆಮೇಲೆ ಮಾತಾಡ್ತಾರೆ. ದಯವಿಟ್ಟು ಎಲ್ಲ ಡೈರೆಕ್ಟರ್ಗಳು ಎಲ್ಲ ನಿರ್ದೇಶಕರು ಬಂದ ಮೇಲೆ ಮಾತ್ರ ಮುಂದೆ ಅಹವಾಲುಗಳನ್ನ ಮುಂದುವರ್ಸ್ರಿ. ಓಕೆ.
ಒಂದು ಏನೋ ಒಂದು ತಿಂಗಳು 2 ತಿಂಗಳು ಮೊನ್ನೆ ಹೋಗೋದು ಅಂತ ತಿಳ್ಕೊಳ್ಳಿ. ಅವಾಗ 1.5 ಲಕ್ಷ ರೂಪಾಯಿ ಅಂದ್ರೆ ಲೋನ್ ಎಷ್ಟು ಇರ್ತದೆ ಅಷ್ಟು ಬರೋ ಪ್ರಕಾರ ಮೀಟಿಂಗ್ ಮಾಡಿ. ಇಲ್ಲಾಂದ್ರೆ ಅವ್ರು ಬರೀ ಆಫೀಸ್ ಆಫೀಸ್ ಅಡ್ಡಾಡೋದು ಎಲ್ಲ, ನಾವು NOC ಕೊಡಲಿಲ್ಲ ಅಂದ್ರೆ ಅವ್ರ ಮುಂದೆ ಯಾವುದೇ ಕೆಲಸ ಆಗಲ್ಲ. ಅದಕ್ಕೆ ಇದು ಲೋನ್ ಎಷ್ಟು ಅಂದ್ರೆ ಅಷ್ಟು ಬರೋಣ ಪರಿಹಾರ ಮೀಟಿಂಗ್ ಮಾಡ್ಬೇಕಂತ ನಮ್ಮದೊಂದು ಇದಿದೆ. ಇನ್ನೊಂದು, ಮೊದಲ ಮೊಬೈಲಿಗೆ ನಮ್ಗೆ ಮೆಸೇಜ್ ಬರ್ತಿತ್ತು, ನನ್ನ ಲೋನ್ ಎಷ್ಟಿದೆ, ನನ್ನ ಸಾಲ ಎಷ್ಟಿದೆ, ನನ್ನ ರೊಕ್ಕ ಜಮಾ ಎಷ್ಟಿದೆ ಅಂತ. ಅದು ಒಟ್ಟು ಬರ್ತಾ ಇಲ್ಲ ಈಗ 3 ವರ್ಷ. ಯಾಕೆ ಬರ್ತಾ ಇಲ್ಲ? ಇದರಲ್ಲಿ ನಿಮ್ಗೆ ಇಚ್ಛಾಶಕ್ತಿ ಇದೆಯೋ ಇಲ್ವೋ? ಯಾಕಂದ್ರೆ ಒಬ್ಬ ಬಸವಕಲ್ಯಾಣದಾಗ ಇದ್ದ ನಾವು ಒಬ್ಬ ಮೆಂಬರ್, ಅವನು 74,000 ರೂಪಾಯಿ ಲೋನ್ ತುಂಬ ಇರ್ತದೆ. ನಾವು ಯಾರೋ ಹೋಗಿ 84,000 ರೂಪಾಯಿ ರೊಕ್ಕ ತಗೊಂಡು ಬರ್ತೀವಿ.
ಅದು 10,000 ರೂಪಾಯಿ ಇಲ್ಲ. ಯಾಕೆ ನೀವು ಮೊಬೈಲ್ ಯಾಕೆ ಬಂದ್ ಮಾಡಿದ್ರೆ ಅಷ್ಟೇ ಹೇಳಿ. ಹೋದ ಸಲನೂ ಈ ಮಾತು ಹೇಳಿಲ್ಲ. ಆ ಕಂತು ಕಂತು ಮೊದಲು ಬರ್ತಿತ್ತು, ಕಂತು ಬರ್ತಿತ್ತು, ನನ್ನ ರೊಕ್ಕ ಜಮಾ ಎಷ್ಟದ ಬರ್ತಿತ್ತು, ಸಾಲ ಇಲ್ಲ ಎಷ್ಟು ಉಳ್ದದ ಬರ್ತಿತ್ತು. ಅದು ಯಾಕೆ ಬರ್ತಾ ಇಲ್ಲ ನೀವು? ಹೋದ ಸಲ ನನಗೆ ಕೇಳ್ತಾ ಇದ್ದಲ್ಲ.
ಅವರು ಕೇಳಿದಂಥ ಪ್ರಶ್ನೆಗೆ ಉತ್ತರ ಏನು, ಇನ್ಶೂರೆನ್ಸ್ ಬಗ್ಗೆ ಕೇಳಿದಾರೆ. ಇನ್ಶೂರೆನ್ಸು ಒಳ್ಳೆಯ ರೀತಿಯಲ್ಲಿ ಸಲಹೆ ಕೊಟ್ಟಿದ್ದಾರೆ, ಅವರು ಧನ್ಯವಾದಗಳು. ಯಾಕ ಈಗ ನಾವು ಇನ್ಶೂರೆನ್ಸ್ ಹೆಚ್ಚಿಗೆ ಮಾಡಿಲ್ಲ ಅಂತ ಉದ್ದೇಶ ಏನಂದ್ರೆ, ಈಗಾಗಲೇ ನಾವು ಕಳೆದ ವಾರ್ಷಿಕ ಸಭೆಯಲ್ಲಿ ಏನು ಪ್ರತಿ ವರ್ಷ ಅಂತ ನಾವು ಡಿವಿಡೆಂಡ್ ಹಣ ಕೊಡ್ತೀವಿ, ಅದರಲ್ಲಿ ಪ್ರತಿ ತಲಾ ಸದಸ್ಯರಿಂದ 300ನ್ನು ಕಡಿತ ಮಾಡಿಕೊಂಡು 50,000 ರೂಪಾಯಿವರೆಗೆ ಮರಣ ಪರಿಹಾರ ನಿಧಿ ಕೊಡ್ತಾ ಬಂದಿದ್ದೀವಿ. ಆ ವಾರ್ಷಿಕ ಸಭೆಯಲ್ಲಿ ನಾವು ಮಾನ್ಯ ಅಧ್ಯಕ್ಷರು ಕೂಡ ಹೇಳಿದರು, ತಮ್ಮ ಅಧ್ಯಕ್ಷ ನುಡಿಯಲ್ಲಿ ಕೂಡ ಹೇಳಿದ್ದಾರೆ ಏನಂತ, ನಾವು 300 ಏನು ಕಡಿತ ಮಾಡ್ತೀವಿ, ಒಂದು 400 500 ಕಡಿತ ಮಾಡಿಕೊಂಡು 1 ಲಕ್ಷವರೆಗೆ ಕೊಡೋಣ ಅಂತೇಳಿ ನಿರ್ಧಾರ ಆಗಿತ್ತು. ಅದರಲ್ಲಿ ಕೆಲವು ಸದಸ್ಯರು ಅಸ್ಪಷ್ಟವಾಗಿ ಅವರಿಗೆ ಏನಪ್ಪ ಅಂದ್ರೆ ಮಾಹಿತಿ ಇರದೇ ಇರೋದ್ರಿಂದ ನಮ್ಮ ಆಡಳಿತ ಮಂಡಳಿಯ ಸಭೆಯಲ್ಲಿ ನಿರ್ದೇಶಕರೆಲ್ಲರೂ ಸ್ಪಷ್ಟವಾಗಿ ಮಾಹಿತಿ ಇಲ್ಲ, ಈಗೇನು 50,000 ರೂಪಾಯಿನ ಕೊಡ್ತೀವಿ, ಅದೇ ಮುಂದುವರ್ಸ್ಕೊಂಡು ಹೋಗೋಣ ಅಂತೇಳಿ ಎಲ್ಲ ನಮ್ಮ ನಿರ್ದೇಶಕರು, ಹಿರಿಯ ನಿರ್ದೇಶಕರು ಈ ರೀತಿ ವ್ಯಕ್ತಪಡಿಸಿದಾಗ ನಾವು ಎಲ್ಲರೂ ಏನಪ್ಪ ಅಂದ್ರೆ ಅದೇ 50,000 ರೂಪಾಯಿ ಕಂಟಿನ್ಯೂ ಮಾಡ್ಕೊಂಡೇ ಮುಂದುವರೆದಿದ್ದೆವು.
ಹಲೋ, ಮೊದಲ 300 ರೂಪಾಯಿನ ಕಟ್ ಮಾಡ್ತಿದ್ರು, 1 ಲಕ್ಷ ರೂಪಾಯಿ ಮರಣ ಪರಿಹಾರ ನಿಧಿ. ನೀವು 300 ರೂಪಾಯಿನ ಕಟ್ ಮಾಡ್ಕೊಂಡ್ರೆ 50,000 ರೂಪಾಯಿ ಯಾಕೆ ಕಟ್ ಮಾಡಿದ್ರಿ? 500 ರೂಪಾಯಿ ಕಟ್ ಮಾಡ್ಕೊರಿ, ಒಂದು 2 ಲಕ್ಷ ಮಾಡಲ್ಲ, 500 ರೂಪಾಯಿ ಕಟ್ ಮಾಡ್ಕೊ. ಯಾರೋ ಒಪ್ಪಿಗೆ ಇಲ್ಲ ನಿಮ್ದು, ಯಾರೋ ಒಪ್ಪಿಗೆ ಇಲ್ಲ, 500 ರೂಪಾಯಿ ಕಟ್ ಮಾಡ್ಕೊಂಡು 2 ಲಕ್ಷ ರೂಪಾಯಿ ಮಾಡ್ರಿ. ಇಲ್ಲಾಂದ್ರೆ ಇಲ್ಲ ಅಂತ ಹೇಳ್ರಿ.
ಅದರಲ್ಲಿ ನೀವು ಒಂದು 100 ರೂಪಾಯಿ
ಯಾಕೆ ಮಾತಾಡ್ತೀರಿ? ಒಬ್ರಿಗೆ ಯಾರಿಗೋ ಮಕ್ಕಳು ಇರಲ್ಲ. ನಾ 3 ಮಂದಿ ಮಕ್ಕಳು.
ಇದರಲ್ಲಿ ಉಪಾಧ್ಯಕ್ಷರು ಮಾತಾಡಬೇಕು, ಸೆಕ್ರೆಟರಿ ಮಾತಾಡಬೇಕು, ಬೇರೆ ಯಾರು ಮಾತಾಡಬೇಕು.
ಎಲ್ಲ ಕೂತ್ಕೊಳ್ರಿ ಎಲ್ಲರೂ ಫಸ್ಟ್. ಏನ್ ಜಗಳ ಆಡೋದು ಬೇಡ, ನೋಡ್ರಿ, ಹೋಗ್ತಾ ಇದೆ. ನಿಮ್ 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 ಪರ್ಸನಲ್ ವಿಷಯಗಳು ಚರ್ಚೆ ಮಾಡೋದು ಬೇಡ. ಈಗಾಗಲೇ ನಾವು ಹೋದ ವರ್ಷ ಮಾಡಿದ ಏನೇನ್ ಮಾಡಿವಿ ಅಂತ ಹೇಳಿದೀವಿ, ಇಂಟ್ರೆಸ್ಟ್ ಕಡಿಮೆ ಮಾಡಿದೀವಿ, ಡಿವಿಡೆಂಡ್ ಎಷ್ಟು ಕೊಟ್ಟಿದ್ದೀವಿ, ಮತ್ತು 1.5 ಲಕ್ಷ 2 ಲಕ್ಷ ಮಾಡಿದೀವಿ. ನೀವು ಏನೇನು ಹೇಳಿದ ಎಲ್ಲ ಜನರಿಗೆ ನಾವು ಅಂದ್ರೆ ನಮ್ಮ ಸದಸ್ಯರಿಗೆ ಏನೇನು ಅನುಕೂಲ ಆಗಬೇಕು ಎಲ್ಲ ಮಾಡಿದೀವಿ. ಅರ್ಥ ಆಯ್ತಾ? ಇವಾಗ ಇದು ಏನ್ ನೀವು ಹೇಳ್ತಾ ಇದ್ರಿ, ಬರೋಣ ಒಂದು ಇಷ್ಟಿಷ್ಟು ಡಿಡಕ್ಷನ್ ಮಾಡಿ, ಇಷ್ಟು ಮಾಡಿ, ಇಷ್ಟು ಕೂಡ ಇನ್ಶೂರೆನ್ಸ್ ಅಂತ ಏನೇ ಹೇಳ್ತಾ ಇದ್ರಿ, ಅದನ್ನು ಕೂಡ ನಾವು ಮುಂದಿನ ದಿನಗಳಲ್ಲಿ ಪರಿಶೀಲನೆ ಮಾಡೋಣ. ಜಾಸ್ತಿ ಚರ್ಚೆಗೆ ಬೇಡ. Thank you.
ಸದಸ್ಯರಿಗೆ ಯಾರಿಗೂ ಕರೆದಿಲ್ಲ, ಕರೆಕ್ಟ್ ಇಲ್ಲಿವರೆಗೆ ಯಾರಿಗೂ ಕರೆದಿಲ್ಲ, ಅದಕ್ಕೋಸ್ಕರ ಕರೆದಿಲ್ಲ. ಒಂದು ವೇಳೆ ನೀವು ಮುಂದೆ ಏನಾರ ಹೇಳಿದ್ರೆ ಮುಂದಿನ ದಿನಗಳೇ ಕರಿಬಹುದು. ಅವ್ರ ಒಬ್ಬರಿಂದಲ್ಲ, ಯಾರಿಗೂ ಕರೆದಿಲ್ಲ ನಾವು. ಸಂಸ್ಥೆಯಿಂದ
ಅವರಿಗೂ ಕಾರ್ಡ್ ಕೊಡ್ಬೇಕಿತ್ತು ನೀವು.
ಪ್ರಶ್ನೆ ಕೇಳಿದರು. ಕಲ್ಲಪ್ಪ ಅವನಿಗೆ ಕಾರ್ಮಿಕ ಮುಖಂಡರು ಅವರಿಗೆ ಕರಿಬೇಕಾಗಿತ್ತು, ಅವರು ಕೂಡ ಹಕ್ಕಿದೆ ಎಂಬ ಮಾತನ್ನ ವಿಜಯಕುಮಾರ್ ಹಾಗೂ ಶಾಂತಕುಮಾರ್ ಅವರು ಹೇಳಿದ್ದಾರೆ. ಖಂಡಿತ ಸತ್ಯ, ಅದ್ರಾಗೇನು ಎರಡು ಮಾತಿಲ್ಲ. ಆದರೆ ನಮ್ಮ ಒಂದು ನಿಯಮಾವಳಿ ಪ್ರಕಾರ ನಿವೃತ್ತಿ ಆದವರಿಗೆ ಯಾರಿಗೂ ಆಹ್ವಾನ ಮಾಡಿಲ್ಲ ಅಂತೇಳಿ ಇದು ಅದಕ್ಕೋಸ್ಕರ ಕರೆದಿಲ್ಲ. ಅವ್ರಿಗೆ ಕರಿಬೇಕಿತ್ತು. ವೈಯಕ್ತಿಕವಾಗಿ ನಾನು ಕೂಡ ಅವರಿಗೆ ನಾವೊಂದು ಉಪಾಧ್ಯಕ್ಷನಾಗಿ ಅವ್ರಿಗೆ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿ ಆಹ್ವಾನ ನೀಡಿದ್ದೀನಿ. ಬಹುಶಃ ಅವ್ರು ಏನೋ ಬಿಜಿ ಇರಬೇಕು, ಅದಕ್ಕೋಸ್ಕರ ಅವ್ರು ಬಂದಿಲ್ಲ. ಇಲ್ಲಿ ಬಂದಿದ್ದ ಎಲ್ಲರಿಗೂ ಏನಪ್ಪ ಎಲ್ಲ ಸಂಘಟನೆಗಳಿಗೆ ಕರೆದಿದ್ದೀವಿ. ಅದ್ರಾಗ ಏನಿಲ್ಲ, ಮುಂದಿನ ದಿನಗಳಲ್ಲಿ ಯಾವುದೇ ರೀತಿ ಇದಾಗ ನೋಡುತ್ತೀವಿ. ಧನ್ಯವಾದ.
11 ಮಾಡಿ, 11 ಇದ್ದೀರಿ, 10 ಮಾಡಿ, ಕಂಪನಿ ಎಲ್ಲ ಆಯಿತು. 9 ಇತ್ತು, 11 ಮಾಡಿದ್ರಿ, 11 ಇದ್ದೀರಿ, 10 ಮಾಡಿದ್ರಿ. ನೀವು ಕಡಿಮೆ ಏನು ಮಾಡಿದ್ರಿ?
ನಾವು ಈಗಾಗಲೇ ಕರೋನಾ ಸಂದರ್ಭದಲ್ಲಿ ನಮ್ಮ ಸೊಸೈಟಿ ಯಾವುದಕ್ಕೂ ಲಾಸ್ ಆಗಬಾರ್ದು ಅಂತ ಹೇಳಿ, ಹಾಗಾಗಿ ಅದಕ್ಕೋಸ್ಕರ ನಾವು ಅವು 11 ಮಾಡಿದೆವು.
ಲಾಸ್ ಆಗ್ಬಾರ್ದು
ತದನಂತರ ಮತ್ತೆ ನಾವು ಏನಪ್ಪ ಅಂದ್ರೆ ಕಳೆದ ಸಭೆಯಲ್ಲಿ 1% ಇಳಿಸಿದೆವು.
ಲಾಸ್ ಆಗ್ಬಾರ್ದು ಅಂತ ತಿಳ್ಕೊಂಡು ಮಾಡಿರಿ, ಒಳ್ಳೆ ಕೆಲಸ ಅದ. ಡಿಪಾರ್ಟ್ಮೆಂಟ್ ಮೇಲೆ 3-3 ಕೋಟಿ ರೂಪಾಯಿ ಬಿಟ್ಟು DCC ಬ್ಯಾಂಕ್ನಿಂದ 3 ಕೋಟಿ ಸಾಲ ತರೋದು ಇದು ಯಾವುದು? DCC ಬ್ಯಾಂಕಿಂದ ಸಾಲ ತರ್ತಾ ಅಂತೀರಿ ನೀವು, ಮತ್ತೆ ಇದೇನು ಮತಲಬ?
ಈಗ ನಮ್ಮ ಒಂದು ಪ್ರಯಾಣಿಕರ ಆದಾಯದಿಂದ ಬರ್ತಕ್ಕಂಥದ್ದು. ಆ ಒಂದು ದಶೆಯಲ್ಲಿ ನಮ್ಮ ಆಡಳಿತ ವರ್ಗ, ನಮ್ಮ ಸಾರಿಗೆ ಸಂಸ್ಥೆ ಆಡಳಿತ ವರ್ಗ ಯಾವ ರೀತಿ ಏನಪ್ಪ ಅಂದ್ರೆ ಮ್ಯಾನೇಜ್ಮೆಂಟ್ ಮಾಡಬೇಕು, ಹಣಕಾಸಿನ ಯಾವ ರೀತಿ ಮಾಡಬೇಕು ಅಂತ ನೋಡಿಕೊಂಡು ಈ ಕಡೆ ನಮ್ಮ ಸಂಸ್ಥೆಗೆ ಬೇಕಾದಂಥ ವೇತನ, ಸ್ಯಾಲ್ರಿ ಸಿಬ್ಬಂದಿಗಳಿಗೆ ಮತ್ತು ಡೀಸೆಲ್ ಖರೀದಿಗಾಗಿ, ಸ್ಪೇರ್ ಪಾರ್ಟ್ಸು ಖರೀದಿಗಾಗಿ ಇವೆಲ್ಲ ನೋಡ್ಕೊಂಡ್ಬಿಟ್ಟು ಸ್ವಲ್ಪ ನಮಗೆ ಪತ್ತಿನ ಸಹಕಾರ ಸಂಘದಲ್ಲಿ ಒಂದೇ ಅಂತಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಸಾರಿಗೆ ಸಂಸ್ಥೆ ಎಷ್ಟು ನಿಗಮ ಮಂಡಳಿ ನಮ್ಮ ಇದು ಸೊಸೈಟಿ ಇದಾವ, ಎಲ್ಲವಕ್ಕೂ ಕೂಡ ಹಂತ ಹಂತವಾಗಿ ಫಂಡನ್ನು.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.